ಅಕ್ಟೋಬರ್ ಐದನೆಯ ತಾರೀಕು. ಸದಾ ನಾನು ನಿನ್ನ ಬಳಿ ಇರುವೆ. ಮಾತೆ ಮರಿಯಮ್ಮ ಹೇಳುವ ಮಾತು, ಸದಾ ನಾನು ನಿನ್ನ ಬಳಿ ಇರುವೆ. ಇಸಬೆಲ್ಲ ಎಂಬ ಬಾಲಕಿ ಹುಟ್ಟಿನಿಂದಲೇ ದೃಷ್ಟಿ ದೋಷದಿಂದ ಬಳಲುತ್ತಿದ್ದಳು. ಮರಿಯಾ ಎಂಬುದು ಅವಳ ತಾಯಿಯ ಹೆಸರು. ಅವಳ ತಾಯಿ ಪ್ರೀತಿಯಿಂದ ಈ ಇಸಬೆಲ್ಲಳನ್ನ ಬೆಲ್ಲ ಬೆಲ್ಲ ಎಂದು ಕರೆಯುತ್ತಿದ್ದಳು. ತನ್ನ ಮಗಳಿಗೆ ದೃಷ್ಟಿ ದೋಷವಿದ್ದುದರಿಂದ ಆಕೆಯನ್ನ ತುಂಬಾ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದಳು. ವೈದ್ಯರು ಈ ಬಾಲಕಿಯ ದೃಷ್ಟಿ ಮರಳಲು ಸಾಧ್ಯವೇ ಇಲ್ಲ ಎಂದು ಹೇಳಿಬಿಟ್ಟಿದ್ದರು. ತನಗೆ ಕಣ್ಣು ಕಾಣುವುದಿಲ್ಲ ಎಂದರಿತಿದ್ದ ಈ ಬಾಲಕಿ ತನ್ನ ತಾಯಿಯನ್ನ ಉದ್ದೇಶಿಸಿ ಆಗಾಗ ಹಲವಾರು ಪ್ರಶ್ನೆಗಳನ್ನ ಕೇಳುತ್ತಿದ್ದಳು. ಅಮ್ಮ, ಆಗಸದ ಬಣ್ಣ ಯಾವುದು? ಸೂರ್ಯನ ಬಣ್ಣ ಯಾವುದು? ಮನುಷ್ಯರ ಬಣ್ಣ ಯಾವುದು ಎಂದು ಕೇಳುತ್ತಲೇ ಇರುತ್ತಿದ್ದಳು. ಎಲ್ಲವನ್ನು ತನ್ನ ತಾಯಿಯ ಮೂಲಕವೇ ತಿಳಿದುಕೊಂಡಿದ್ದಳು. ಶಬ್ದದಿಂದ, ಜನರ ಸ್ವರದಿಂದ ಅವರನ್ನು ಗುರುತಿಸಿ ಯಾರು ಬಂದಿರುವರು ಎಂಬುದನ್ನು ಸರಾಗವಾಗಿ ಹೇಳುತ್ತಿದ್ದಳು. ಈ ಬಾಲಕಿ ತನ್ನ ಮುಗ್ಧತೆಯ ಮಾತುಗಳಿಂದ ತನ್ನ ಕುಟುಂಬದವರ ಮತ್ತು ನೆರೆಯವರ ಪ್ರೀತಿಯ ಮಗಳಾಗಿದ್ದಳು. ತನ್ನ ತಾಯಿ ಕಲಿಸಿಕೊಟ್ಟ ಪ್ರಾರ್ಥನೆಗಳನ್ನ ಅತ್ಯಂತ ಭಕ್ತಿ ವಿಶ್ವಾಸದಿಂದ ಪ್ರಾರ್ಥಿಸುತ್ತಿದ್ದಳು. ಆ ಬಾಲಕಿಯ ಕೋಣೆಯಲ್ಲಿ ಮಾತೆ ಮರಿಯಳಿಗಾಗಿ ನಿರ್ಮಿಸಿದ ಒಂದು ಚಿಕ್ಕ ಪೀಠದ ಮುಂದೆ ಪ್ರತಿನಿತ್ಯ ಆಕೆ ಪ್ರಾರ್ಥಿಸುತ್ತಿದ್ದಳು. ಒಂದು ಸಲ ಆಕೆ ಮಾತೆ ಮರಿಯಳ ಮುಂದೆ ಪ್ರಾರ್ಥಿಸುತ್ತಿರುವಾಗ ಆಕೆ ಈ ರೀತಿ ಹೇಳುತ್ತಾಳೆ, ಅಮ್ಮ, ಅಮ್ಮ ಮರಿಯೇ, ನಾನು ನಿನ್ನನ್ನು ನೋಡಲು ಆಗುವುದಿಲ್ಲ, ಆದರೆ ನೀನು ನನ್ನನ್ನು ನೋಡುತ್ತಿರುವೆ. ಮುಂದೊಂದು ದಿನ ನಾನು ನಿನ್ನ ಕಾಣುವೆ ಎಂದು ಹೀಗೆ ಮಾತನಾಡುತ್ತಿದ್ದಳು. ಆಕೆ ಹೀಗೆ ಮಾತನಾಡುತ್ತಿರುವುದನ್ನು ಕಂಡ ಆಕೆಯ ನೆರೆಹೊರೆಯವರು, ಸಂಬಂಧಿಕರು ಹೇಳುತ್ತಿದ್ದರು, ಈ ಬಾಲಕಿ ಶುದ್ಧ ಮನಸ್ಸಿನಿಂದ ಪ್ರೀತಿ ತುಂಬಿದ ಹೃದಯದಿಂದ ಪ್ರಾರ್ಥಿಸುತ್ತಾಳೆ ಎಂದು ಮಾತನಾಡಿಕೊಳ್ತಾ ಇದ್ದರು. ಹೀಗೊಂದು ದಿನ ರಾತ್ರಿ ಈ ಬಾಲಕಿ ಮಲಗುವುದಕ್ಕಿಂತ ಮುಂಚೆ ಮಾತೆ ಮರಿಯಳ ಸ್ವರೂಪದ ಮುಂದೆ ಪ್ರಾರ್ಥಿಸುತ್ತಿರುವಾಗ, ಒಬ್ಬ ಹೆಂಗಸು ನಿಂತಿರುವುದನ್ನ ನಾನು ಕಾಣುತ್ತಿರುವೆ ಎಂದು ತನ್ನ ತಾಯಿಗೆ ಹೇಳುತ್ತಾಳೆ. ಬಾಲಕಿಯ ತಾಯಿ ಭಯಭ್ರಾಂತಳಾಗಿ, ಬೆಲ್ಲ, ಏನಾಯಿತು ಮಗಳೇ, ಯಾಕೆ ಈ ರೀತಿ ಮಾತನಾಡುತ್ತಿರುವೆ ಎಂದು ಕೇಳುತ್ತಾಳೆ. ಅದಕ್ಕೆ ಇಸಬೆಲ್ಲ ಹೇಳುತ್ತಾಳೆ, ಅಮ್ಮ, ಆ ಹೆಂಗಸು ತೇಜೋಮಯವಾಗಿ ಕಾಣುತ್ತಿದ್ದಾಳೆ. ಆಕೆಯ ಕೈಗಳು ಪ್ರಾರ್ಥಿಸುವ ಭಂಗಿಯಲ್ಲಿ ಜೋಡಿಸಲ್ಪಟ್ಟಿವೆ. ಪ್ರಕಾಶಮಾನ ಬೆಳಕು ಆಕೆಯನ್ನು ಆವರಿಸಿದೆ. ಆ ಹೆಂಗಸು ನನ್ನನ್ನು ನೋಡುತ್ತಿದ್ದಾಳೆ, ನಾನು ಆಕೆಯನ್ನು ನೋಡುತ್ತಿರುವೆ ಎಂದಳು ಬಾಲಕಿ. ಇದನ್ನು ಕೇಳಿದ ಬಾಲಕಿಯ ತಾಯಿಯೂ ಕೂಡ ಮಂಡಿಯೂರಿ ಪ್ರಾರ್ಥಿಸಲು ಪ್ರಾರಂಭಿಸಿದಳು. ಈ ಸುದ್ದಿ ಎಲ್ಲೆಡೆ ಹಬ್ಬಿ ಹರಡಿತು. ವೈದ್ಯರು ಧಾವಿಸಿದರು. ಬಾಲಕಿಯ ಕಣ್ಣುಗಳನ್ನು ಮತ್ತೆ ಮತ್ತೆ ಪರೀಕ್ಷಿಸಿದರು. ಆ ಬಾಲಕಿಯ ಕಣ್ಣುಗಳು ದೃಷ್ಟಿ ದೋಷದಿಂದಲೇ ಮೊದಲಿನಂತೆಯೇ ಇದ್ದವು. ಆದರೆ ಬಾಲಕಿಯ ಮುಖ ಮೊದಲಿನಿಗಿಂತಲೂ ಹೆಚ್ಚು ಕಾಂತಿಯಿಂದ ತುಂಬಿತ್ತು. ಆಕೆ ನಿಜವಾಗಿಯೂ ಮಾತೆ ಮರಿಯಳನ್ನ ನೋಡಿರುವುದಾಗಿ ಹೇಳಿದಳು. ನಾನು ಸದಾ ನಿನ್ನ ಬಳಿ ಇರುವೆ ಎಂಬ ಸಂದೇಶವನ್ನ ಮಾತೆ ಮರಿಯಮ್ಮ ನನಗೆ ಹೇಳಿದ್ದಾರೆ ಎಂದಳು ಆ ಬಾಲಕಿ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಪ್ರಾಪಂಚಿಕ ದೃಷ್ಟಿಗೆ ಕಾಣದ ಸ್ವರ್ಗೀಯ ಶೋಭೆಯನ್ನ ಆ ಬಾಲಕಿ ಕಂಡಿದ್ದಳು. ಆ ಬಾಲಕಿಯ ಭಕ್ತಿ ವಿಶ್ವಾಸ ನಮ್ಮನ್ನು ಪ್ರೇರೇಪಿಸಲಿ ಎಂದು ನಾವಿಂದು ಪ್ರಾರ್ಥಿಸೋಣ. ಆಮೇನ್. ಕೀರ್ತನೆಗಳು ನೂರ ನಲವತ್ತಾರರಲ್ಲಿ ನಾವು ಓದುತ್ತೇವೆ, ಕಣ್ಣ ನೀಯುವನು ಪ್ರಭು ಕುರುಡರಿಗೆ, ಉದ್ಧಾರಕನಾದ ಪ್ರಭು ಕುಗ್ಗಿದವರಿಗೆ, ಆತನ ಒಲವಿರುವುದು ಸಾಧು ಸಜ್ಜನರಿಗೆ.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.